ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಮೇನಾಗಿ ಏನಪ್ಪ ಅಂದರೆ, ತುಂಬ ಟೈಮಿಂದ ನಾನು ಕೇಳ್ತಾ ಇದ್ದೀರಾ ದಟ್ ಲಕ್ಷಿತ್ಗೆ School admission ಮಾಡಿಸಿದ್ರಾ, ಯಾವ ಸ್ಕೂಲಿಗೆ ಸೇರಿಸ್ತಾ ಇದ್ದೀರಾ, ಎಲ್ಲಿ ಸೇರಿಸ್ತಾ ಇದ್ದೀರಾ, ಮತ್ತು ಅಡ್ಮಿಷನ್ ಫೀಸ್ ಎಷ್ಟಾಗುತ್ತೆ. ಸೊ ಇದೆಲ್ಲ ತುಂಬ ಕ್ವೆರೀಸ್ ಬರ್ತಾ ಇತ್ತು. ಸೊ ಅದೆಲ್ಲದಕ್ಕೂ ಆನ್ಸರ್ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೂ ತುಂಬ ಟೈಮ್ ಆಯಿತು ಮಮ್ಮಿನ ನೋಡಿಲ್ಲ ಸುಪ್ರಿಯಾ, Ammana jothe vlog ಮಾಡಿ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಅಮ್ಮನ ಜೊತೆ ಕಂಪ್ಲೀಟಾಗಿ ಅಂದರೆ ನಾನು ನಮ್ಮಮ್ಮ ಮಾತಾಡಿಕೊಂಡು ಈ ರೀತಿಯಾಗಿ ವ್ಲಾಗ್ ಮಾಡಿ ತುಂಬಾ ಟೈಮ್ ಆಯಿತು. ಸೊ ಇವತ್ತಿನ ವ್ಲಾಗಲ್ಲಿ ಅದೆಲ್ಲನೂ ನೀವು ನೋಡ್ತೀರಾ. I hope ನಿಮ್ಮೆಲ್ರಿಗೂ ಇವತ್ತಿನ ಈ ಒಂದು ವ್ಲಾಗ್ ಏನಿದೆಯೋ ಅದು ಇಷ್ಟ ಆಗುತ್ತೆ ಅಂತ. ಸೊ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಆ್ಯಂಡ್ ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ಎಲ್ಲ vlogs ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ. ನಾನು ಪೋಸ್ಟ್ ಮಾಡಿದಾಗಲೇ ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರಿಪ್ಷನ್ ಬಟನ್ನ ಕ್ಲಿಕ್ ಮಾಡಿ ಆಯಿತಾ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಸಮ್ಮರ್ ಹ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಸೊ ಬಿಸಿಲುಗಾಲ, ಸಮ್ಮರ್ ಅಂತ ಅಂದ್ರೇ ನಮಗೆ ನೆನಪಾಗೋದು ನಮ್ಮ ಸ್ಕಿನ್. ಸೊ ಈ ಸ್ಕಿನ್ಗೆ ಒಂದು ಚಿಕ್ಕ ರೂಟೀನ್ನ ನಾನು ಏನು ಮಾಡ್ಕೊತೀನೋ ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಅದಾದ ನಂತರ ನನ್ನ ಕಂಪ್ಲೀಟ್ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಜೊತೆ ಇನ್ನೊಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಬೇಕಿತ್ತು. ಸೊ ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀರಾ ಸುಪ್ರಿಯಾ ಅಂತ ಕೇಳ್ತಾ ಇದ್ದೀರಿ. Because ಸಿಕ್ಕಾಪಟ್ಟೆ ಬಿಸಿಲು, ಲೈಕ್ ಪೀಕಲ್ಲಿದೆ ಬಿಸಿಲು ಅಂತಲೇ ಹೇಳ್ಬೋದು. ಸೊ ಹೆವಿ ಬಿಸಿಲು. ಆ್ಯಂಡ್ ಮಂಡ್ಯದಲ್ಲಂತೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಿಸಿಲೇ ಇರುತ್ತೆ ಪ್ರತಿ ವರ್ಷ, ಅದೇಂತಕ್ಕೆ ಅಂತ ಗೊತ್ತಿಲ್ಲ. ಮಂಡ್ಯ ಕೂತಿದ್ದ ಜಾಗದಲ್ಲೇ ಬೆವ್ತು ಹೋಗ್ತಾ ಇರ್ತೀನಿ ನಾನಂತೂ. ಸೊ ಎನಿವೇ, ಸಿಕ್ಕಾಪಟ್ಟೆ ಬಿಸಿಲು, ಲೈಕ್ ಮನೆಯೊಳಗಿದ್ರೂ ಆ ಒಂದು ಬಿಸಿ, ಅಂದರೆ ಬಿಸಿ ಗಾಳಿ, ಆ ಒಂದು ಹಾಟ್ ವೆದರಿಂದ ನಮ್ಮ ಸ್ಕಿನ್ ಬಂದ್ಬಿಟ್ಟು ತುಂಬಾ ಜಾಸ್ತಿ ಟ್ಯಾನ್ ಆಗ್ತಾ ಇದೆ. ಆ್ಯಂಡ್ ಆ ಸ್ಕಿನ್ ಟ್ಯಾನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಮಾಡಿ ಸ್ಕಿನ್ ಎಲ್ಲ ಫುಲ್ ಒಂಥರ ಡ್ರೈ ಮತ್ತು ಒಂಥರ ಆ್ಯಕ್ನೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗಂತೂ. ಸೊ ಲೈಕ್ ನನಗೆ ಅದೊಂದು ಸ್ವಲ್ಪ ಇದೆ, ಸ್ಕಿನ್ ಕೇರ್ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ನೋಡ್ತಾನೆ ಇರ್ತೀನಿ ಮತ್ತು ತುಂಬ ಸ್ಕಿನ್ ಕೇರ್ನ ಟ್ರೈ ಮಾಡ್ತಾ ಇರ್ತೀನಿ. ನನಗಂತ ಅಲ್ದಂತೆ ನಾನು ನನ್ನ ಮಕ್ಳಿಗೂ ಸಹ ಟ್ರೈ ಮಾಡ್ತಾ ಇರ್ತೀನಿ. ಸೊ ನನಗಿಷ್ಟ ಜಾಸ್ತಿ ಸ್ಕಿನ್ ಕೇರ್ ಬಗ್ಗೆ ನನಗೆ ತಿಳ್ಕೊಳ್ಳೋದು ಅದೆಲ್ಲ ತುಂಬ ಜಾಸ್ತಿ ಇಷ್ಟ. ಸೊ ಹೀಗೆ ಸರ್ಚ್ ಮಾಡಬೇಕಾದ್ರೆ ನಾನು ಈ ಒಂದು ಪ್ರಾಡಕ್ಟ್ನ ನೋಡಿದೆ. ಸೊ ಇದು ಬೇಸಿಕಲಿ ಬಂದ್ಬಿಟ್ಟು ಆಯುಗ ಪ್ರಾಡಕ್ಟ್. ಆಯುಗ ಪ್ರಾಡಕ್ಟ್ಸ್ ಯೂಶ್ವಲಿ ತುಂಬ ಜಾಸ್ತಿ ಚೆನ್ನಾಗಿರುತ್ತೆ. ನಾನು ಇವ್ರದ್ದು ರಿವ್ಯೂಸ್ ಎಲ್ಲ ತುಂಬ ನೋಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ರೀಸೆಂಟ್ಲಿ ನಾನು ಒಂದು 10 ದಿವಸದಿಂದ ಇದನ್ನು ನೋಡಿದೆ ಮತ್ತು ಪರ್ಚೇಸ್ ಮಾಡಿದೆ. ಆ್ಯಂಡ್ ಇದು ಬಂದು ಆಯುಗದು Kashmiri saffron sunscreen with jasmine ಕೂಡ ಇದೆ ಇದರಲ್ಲಿ. ಅಂದರೆ ಜಾಸ್ಮಿನ್ ಅಂದರೆ ನಮ್ಮ ಮಲ್ಲಿಗೆನೂ ಕೂಡ ಹಾಕಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂಥರ ಗೋಲ್ಡನ್ ಗ್ಲೋ ಬರೋ ಥರ ಒಂದು ಸನ್ಸ್ಕ್ರೀನ್ ಲೋಷನ್ ಅಂತಲೇ ಹೇಳ್ಬೋದು. ಹಾಗೂ ಇದರಲ್ಲಿ ಬಂದ್ಬಿಟ್ಟು ಏನಪ್ಪ ಅಂದರೆ ಆಯುಗ ಪ್ರಾಡಕ್ಟ್ಸಲ್ಲಿ ಯೂಶ್ವಲಿ ಏನಪ್ಪ ಅಂದರೆ ಅವರು 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾರೆ. ಸೊ ಇದರಲ್ಲಿ ಕೂಡ ಅಷ್ಟೇ 100% ನ್ಯಾಚುರಲ್ ಕೋಲ್ಡ್ ಪ್ರೆಸ್ಡ್ ಎಕ್ಸ್ಟ್ರಾಕ್ಟ್ ಆ್ಯಡ್ ಮಾಡಿದ್ದಾರೆ. ಸೊ ಬೇಸಿಕಲಿ ಇದನ್ನ ನಾನು ಆಲ್ಮೋಸ್ಟ್ ಒಂದು ವೀಕಿಂದ ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ತುಂಬಾ ಚೆನ್ನಾಗಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಲೈಕ್ ನನ್ನ ಸನ್ ಟ್ಯಾನ್ ಎಲ್ಲ ತುಂಬ ಜಾಸ್ತಿ ರೆಡ್ಯೂಸ್ ಆಗಿದೆ. ಮಂಡ್ಯದಲ್ಲಿ ಇರಬೇಕಾದ್ರೆ ಸೀರಿಯಸ್ಲಿ ಒಂದು ಒಳ್ಳೆ ಸನ್ಸ್ಕ್ರೀನ್ ಲೋಷನ್ ಅಂತೂ ತುಂಬ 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 ಮುಖ್ಯ. ಸೊ ಆ ಟೈಮಲ್ಲಿ ಅಂತೂ ನನಗೆ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಲೈಕ್ ಏನೂ ಹಚ್ಕೊಳ್ಳಲ್ಲ ಫೇಸ್ಗೆ ನಾನು, ಜಸ್ಟ್ ಈ ಒಂದು sunscreen and it does everything ಅಂತಲೇ ಹೇಳ್ಬೋದು. ಸೊ ಆ ರೀತಿಯಾಗಿ. ಸೊ ಬೇಸಿಕಲಿ ಇದರಲ್ಲಿ ಕಾಶ್ಮೀರಿ ಸ್ಯಾಫ್ರಾನ್ ಇರೋದ್ರಿಂದ ಇದೊಂಥರ ಆಂಟಿ ಆಕ್ಸಿಡೆಂಟ್ ಥರ ಕೂಡ ವರ್ಕ್ ಮಾಡುತ್ತೆ. ಲೈಕ್ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಒಂದು ನ್ಯಾಚುರಲ್ ಆಂಟಿ ಆಕ್ಸಿಡೆಂಟ್ ಥರ ಕೂಡ ವರ್ಕ್ ಆಗುತ್ತೆ. ಆ್ಯಂಡ್ ಕಾಶ್ಮೀರಿ ಸ್ಯಾಫ್ರಾನ್ ಏನು ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ನ ಬಂದು ಇನ್ ಡೆಪ್ತಲ್ಲಿ ಹೋಗ್ಬಿಟ್ಟು ಸ್ವಲ್ಪ ರಿಪೇರ್ ಮಾಡುತ್ತಲ್ಲ, ಸೊ ಅದರಿಂದ ಒಂದು ಒಳ್ಳೆ ಗ್ಲೋ ಕೂಡ ಕಂಡು ಬರುತ್ತೆ ನಮ್ಮ ಫೇಸಲ್ಲಿ. ನನ್ನ ಫೇಸಲ್ಲಿ ನೋಡ್ಬೋದು ನೀವು, ಗ್ಲೋ ಕೂಡ ಬಂದಿದೆ, ಟ್ಯಾನ್ ರಿಮೂವ್ ಆಗಿದೆ. ಲಿಟ್ರಲಿ ನನ್ನ ಫೇಸಲ್ಲಿ ಇವಾಗ ಈ ಒಂದು ಸನ್ಸ್ಕ್ರೀನ್ ಬಿಟ್ಟರೆ ಬೇರೆ ಇನ್ನೇನು ಹಚ್ಚಿಲ್ಲ ನಾನು, ಬಟ್ ಡಿಫ್ರೆನ್ಸ್ ತುಂಬ ಕಾಣುತ್ತೆ.
ಹಾಗೂ ಈ ಒಂದು ಕಾಶ್ಮೀರಿ ಸ್ಯಾಫ್ರಾನ್ ಸನ್ಸ್ಕ್ರೀನ್ ಏನಿದೆಯಲ್ಲ, ಸೊ ಇದರಲ್ಲಿ ಬಂದು SPF 50 PA4+ ಕೂಡ ಇದೆ. ಸೊ ಅದರಿಂದ ಏನಾಗುತ್ತಪ್ಪ ಅಂದರೆ ಬ್ಲೂ ಲೈಟ್ ಪ್ರೊಟೆಕ್ಷನ್ ಸಿಗುತ್ತೆ ನಮಗೆ. ಲೈಕ್ ನಮ್ಮ ಸ್ಕಿನ್ಗೆ ಬ್ಲೂ ಲೈಟ್ ಪ್ರೊಟೆಕ್ಷನ್ ಕೊಡುತ್ತೆ. ಆ್ಯಂಡ್ ಎಲ್ಲ ಥರದ ಸ್ಕಿನ್ ಟೈಪ್ಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ಒಂಥರ ಜೆಂಟಲಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನ ನಾನು ಅಪ್ಲೈ ಮಾಡ್ತಾ ಇರಬೇಕಾದ್ರೇ ಕೂಡ ನೀವು ನೋಡ್ಬೋದು, ಲೈಕ್ ಎಷ್ಟು ಲೈಟ್ ವೇಟ್ ಆಗಿದೆ ಹಾಗೂ ಯಾವುದೇ ಥರದ ವೈಟ್ ಕಾಸ್ಟ್ ಕೂಡ ಇಲ್ಲ. ಈ ಹೆವಿ ಸಮ್ಮರ್ ಇರೋ ಟೈಮಲ್ಲಿ ನಮಗೆ ಎಷ್ಟು ಲೈಟಾಗಿರುತ್ತೋ ನಮ್ಮ ಸ್ಕಿನ್ ಮೇಲೆ ಒಂದು ಸನ್ಸ್ಕ್ರೀನ್ ಅದಷ್ಟು ಚೆನ್ನಾಗಿರುತ್ತೆ. So basically totally light weight natural sunscreen ಅಂತಲೇ ಹೇಳ್ಬೋದು. ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ, ರೆಕಮೆಂಡ್ ಕೂಡ ಮಾಡ್ತೀನಿ. ನೀವೇನಾದರೂ ಒಂದು ಒಳ್ಳೆ ಸನ್ಸ್ಕ್ರೀನ್ನ ಹುಡುಕ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಇದನ್ನ ಚೂಸ್ ಮಾಡ್ಬೋದು.
ಸೊ ಇದು ಬೇಸಿಕಲಿ ಬಂದು ತುಂಬಾ ಕೇರ್ಫುಲಿ ಸೋರ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಪ್ಯಾಂಪೋ ರೀಜನ್ಸ್ ಇಂದ. ಆ್ಯಂಡ್ ಬಂದು ಎಲ್ಲ ಸ್ಕಿನ್ ಟೈಪ್ಸ್ಗೂ, like literally oily skin, dry skin ಅಥವಾ ನ್ಯೂಟ್ರಲ್ ಸ್ಕಿನ್, ಏನೇ ಥರ ಸ್ಕಿನ್ ಟೈಪ್ ಇರಲಿ ನಿಮ್ಮದು, ಎಲ್ಲ ಸ್ಕಿನ್ ಟೈಪ್ಸ್ಗೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಸೊ ಡೆಫಿನೆಟ್ಲಿ ನಾನು ಇದನ್ನ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ನನ್ನ ಈ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಡೆಫಿನೆಟ್ಲಿ ಚೆಕ್ಔಟ್ ಮಾಡಿ, ಕೆಳಗಡೆ ಲಿಂಕ್ನ ಕೊಟ್ಟಿರ್ತೀನಿ, ಡೆಫಿನೆಟ್ಲಿ ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಗೇನಾದರೂ ಒಂದು ಒಳ್ಳೆ ಸನ್ಸ್ಕ್ರೀನ್ನ ಹುಡುಕ್ತಾ ಇದ್ದೀರಾ ಅಂದರೆ ನಾನು ಈ ಒಂದು ಅಯುಗ ಅವ್ರದ್ದು ಕಾಶ್ಮೀರಿ ಸ್ಯಾಫ್ರಾನ್ ಸನ್ಸ್ಕ್ರೀನ್ ಅಂತೂ ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಸೊ ನಾವು ಇವಾಗ ಲಕ್ಷಿತ್ಗೆ ಸ್ಕೂಲ್ ನೋಡೋಕ್ಕೆ ಅಂತ ಬಂದಿದ್ವಿ. ಸೊ JP Nagar ಹತ್ತತ್ರ ಯಾವುದೆಲ್ಲ ಒಳ್ಳೊಳ್ಳೆ ಸ್ಕೂಲ್ ಇತ್ತು ಎಲ್ಲನೂ ಹೋಗ್ಬಿಟ್ಟು ನೋಡ್ಕೊಂಬಂದ್ವಿ. ಲೈಕ್ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು 3 to 4 days school ಹುಡ್ಕೋದ್ರಲ್ಲೇ ಕಳೆದಿದ್ದೀವಿ. ಲಚ್ಚು, ಅರುಣ್, ನಂದು, ಪುನೀತ್ ನಾವು ಎಲ್ಲರೂ ಸೇರ್ಕೊಂಡು ಹುಡುಕ್ತಾ ಇದ್ವಿ. ಲಿಟ್ರಲಿ ಎಷ್ಟು ಸ್ಕೂಲ್ಸ್ ನೋಡಿದ್ದೀವಿ ಅಂದರೆ ನಮಗೆ ಕೊನೆಗೆ ಸಾಕಾಗಿ ಫೈನಲಿ ಫಸ್ಟ್ ಹೋಗಿದ್ದ ಸ್ಕೂಲ್ನ ಫೈನಲೈಸ್ ಮಾಡಿದ್ವಿ.
ಸೊ ಫ್ರೆಂಡ್ಸ್, ಲಕ್ಷಿತ್ಗೆ ಸ್ಕೂಲ್ ನೋಡೋದಕ್ಕೆ ಅಂತ ಹೋಗಿದ್ವಿ, ನೋಡ್ಕೊಂಬಂದ್ವಿ. ಲೈಕ್ ನಾವು ಶಿಫ್ಟ್ ಆಗ್ತಿದೀವಲ್ಲ JP Nagar ಕಡೆ. ಸೊ JP Nagar ಕಡೆನೇ ಮೊನ್ನೆ ಕೂಡ ಹೋಗಿದ್ವಿ, ಅರುಣ್ ಕರ್ಕೊಂಡು ಹೋಗಿದ್ರು, ಇವತ್ತು ಪುನೀತ್ ಹಾಗೂ ನಾನು ಹೋಗಿದ್ವಿ. ಸೊ ಸಿಕ್ಕಾಪಟ್ಟೆ ಸ್ಕೂಲ್ಸ್, ಆಲ್ಮೋಸ್ಟ್ ಹೇಳ್ಬೇಕು ಅಂದ್ರೆ ಒಂದು 8ರಿಂದ 10 ಸ್ಕೂಲ್ ನೋಡಿದೀವೇನೋ. ಸೊ ಅದರಲ್ಲಿ ಒಂದೆರಡನ್ನ ನಮ್ಮ ಟಾಪ್ ಲಿಸ್ಟ್ ಅಂದರೆ ನಾವು ಅನ್ಕೊಂಡಿರೋ ಥರ ಇದೆ ಅನ್ನೋ ಥರ ಟಾಪ್ ಲಿಸ್ಟಲ್ಲಿ ಇಟ್ಕೊಂಡಿದ್ದೀವಿ. ನೋಡಬೇಕು ಯಾವ ಸ್ಕೂಲ್ ಫೈನಲೈಸ್ ಮಾಡ್ತೀವಿ ಅಂತ. ನಾಳೆ ಫೈನಲೈಸ್ ಮಾಡಬೇಕು, because already admissions ಎಲ್ಲ ಕ್ಲೋಸ್ ಆಗ್ತಾ ಇದೆ. ಸೊ ನೋಡಬೇಕು, ಒಂದೆರಡು ಸ್ಕೂಲ್ ಚೆನ್ನಾಗಿದೆ ಅಂತ ಅನಿಸಿದೆ. ಸೊ ಅಲ್ಲಿಗೆ ಹೇಳ್ತೀನಿ ನಿಮಗೆ ಯಾವ ಸ್ಕೂಲು ಏನು ಎತ್ತ ಅಂತ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಸಿಂಬಾನ. ಸಿಂಬ ಸೇ ಹಾಯ್ ಮಗ್ನೆ. ಲಕ್ಷು ಹಾಯ್ ಹೇಳಿ ಮಗ್ನೆ. ಲಕ್ಷಿ ಯಾಕೆ ಹೇಳ್ತಾ ಇದೀಯಾ? ಅಮ್ಮ ಅಮ್ಮ ಬೇಡ ಬೇಡ, ಅಲ್ಲೇ ಕೂತ್ಕೊ. ಓಕೆ, ಸೊ ಮೊನ್ನೆ ಅಂತೂ ಲೈಕ್ ಅರುಣ್, ನಾನು ಹಾಗೂ ಲಚ್ಚು ಹೋಗಿದ್ದ ದಿವಸ ಅದೊಂದು ಶಾರ್ಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಶಾರ್ಟ್ಸ್ನ ಹಾಕ್ತೀನಿ. ಸೊ ನಾನು ಅರುಣ್ ಹಾಗೂ ಲಚ್ಚು ಹೋಗಿದ್ದ ದಿವಸ ಅಂತೂ ಬೆಳಗ್ಗೆ 11 ಗಂಟೆಗೆ ನಾವು ಲಿಟ್ರಲಿ ಮನೆ ಬಿಟ್ಟಿದ್ದು. 11 ಗಂಟೆಗೆ ಮನೆ ಬಿಟ್ಟಿದ್ಕೆ ನಾವು ಮನೆಗೆ ರೀಚ್ ಆಗಿದ್ದು ಸಂಜೆ 6 ಗಂಟೆಗೆ. ಫುಲ್ಲು ಅಂದರೆ ಒಂದೊಂದು ಸ್ಕೂಲಲ್ಲೂ ಅವ್ನಿಗೆ ಅಸೆಸ್ಮೆಂಟ್ಸ್ ಅಂತ ಕೊಡ್ತಾರೆ. ಫಸ್ಟು ನಾವು ಹೋಗಿದ ತಕ್ಷಣ ಅಡ್ಮಿಷನ್ ಫಾರ್ಮ್ ತಗೊಂಡಿದ ತಕ್ಷಣನೇ ಅಸೆಸ್ಮೆಂಟ್ಸ್ ಇರುತ್ತೆ. ಸೊ ಅದರಲ್ಲಿ ಅವನು ಅಸೆಸ್ಮೆಂಟಲ್ಲಿ ಪಾಸ್ ಆದರೆ ಮಾತ್ರ ಮುಂದೆ ಅಡ್ಮಿಷನ್ಗೆ. ಸೊ ಎಲ್ಲ ಸ್ಕೂಲಲ್ಲೂ ಅಸೆಸ್ಮೆಂಟ್ ಕ್ಲಿಯರ್ ಮಾಡ್ದ ಅವನು, ಚೆನ್ನಾಗಿ ಮಾಡ್ದ. ಸೊ ಟೀಚರ್ಸೇ ಹೇಳಿದ್ರು ಇಲ್ಲ ಚೆನ್ನಾಗಿ ಮಾಡ್ತಾನೆ ಅವನು ಅಂತ ಹೇಳಿ. ಬಟ್ ನೋಡೋಣ, ಒಂದು ನಾಲ್ಕೈದ್ರದಂತೂ ಫಾರ್ಮ್ ಎಲ್ಲ ತಗೊಂಡು ಇಟ್ಕೊಂಡಿದ್ದೀವಿ. Because ಬೇಗ ತುಂಬ ಬೇಗನೆ ಸೀಟ್ಸ್ ಎಲ್ಲ ಬ್ಲಾಕ್ ಆಗ್ತಿದೆ. ಸೊ ನಾವೇನಾದರೂ ಅಡ್ಮಿಷನ್ ಫಾರ್ಮ್ ತಗೊಂಡಿದ್ರೆ ಅದೊಂಥರ ಹೋಪ್. ಅದಕ್ಕೆ ಅಡ್ಮಿಷನ್ ಫಾರ್ಮ್ ತಗೊಂಡು 1 ವೀಕ್ ತನಕನೂ ನಮಗೆ ಟೈಮ್ ಇರುತ್ತೆ, ಮತ್ತೆ ಅಡ್ಮಿಷನ್ ಆ ಸ್ಕೂಲಲ್ಲಿ ಮಾಡ್ಕೊಂತೀವೋ ಇಲ್ವೋ ಅನ್ನೋದ್ರ ಬಗ್ಗೆ. ಸಿಂಬಾ ಕಾರ್ ಇದನ್ನೇ ಓಪನ್ ಮಾಡ್ಬಿಡ್ತಾನೆ ಇವನಂತೂ. ಯಾಕೆ ಹಿಂಗೆ ಮಾಡ್ತೀಯಾ? ಯಾಕೆ ಹಿಂಗೆ ಮಾಡ್ತೀಯಾ? ಆಯ್ತು. ಸೊ ಎಸ್, 1 ವೀಕ್ ತನಕನೂ ಟೈಮ್ ಇರುತ್ತೆ. ನೀವು ಅಡ್ಮಿಷನ್ ಮಾಡ್ಕೋತೀರೋ ಇಲ್ವೋ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದಕ್ಕೇ ಒಂದು ಸೀಟ್ ಬ್ಲಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 4-5 ಸ್ಕೂಲ್ದು ಅಡ್ಮಿಷನ್ ಫಾರ್ಮ್ಸ್ ಕೂಡ ಇಸ್ಕೊಂಡಿದ್ದೀವಿ. ನೋಡ್ಬೇಕು ಇವಾಗ ಏನಾಗುತ್ತೆ, ಯಾವ ಡಿಸೈಡ್ ಮಾಡ್ತೀವಿ ಅನ್ನೋದು. ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಡಿಸ್ಕಸ್ ಎಲ್ಲ ಮಾಡಿ, because ಎರಡು ಸಿಲೆಬಸ್ ಇವಾಗ ತುಂಬ ಜಾಸ್ತಿ ಪ್ರಾಮಿನೆನ್ಸ್ ಕೊಡ್ತಾ ಇದ್ದಾರೆ ಎಲ್ಲರೂ, CBSE ಮತ್ತು ICSEನ. ಸೊ ನಮಗೆ ಇದೆರಡು ಮಧ್ಯೆ ಕನ್ಫ್ಯೂಷನ್ ಇದೆ, CBSEಗೆ ಸೇರ್ಸೋದ ICSEಗೆ ಸೇರ್ಸೋದ ಅಂತ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಹೇಳಿ, ಕಾಮೆಂಟ್ ಮೂಲಕ ತಿಳಿಸಿ. Because ಎಲ್ಲರೂ ಹೇಳೋ ಪ್ರಕಾರ ಏನಪ್ಪ ಅಂದರೆ ICSE ಒಂದು ಸ್ವಲ್ಪ ಜಾಸ್ತಿ ಮಕ್ಕಳಿಗೆ ಪ್ರೆಷರೈಸ್ ಆಗುತ್ತೆ, ತುಂಬ ಜಾಸ್ತಿ ಇರುತ್ತೆ ಓದೋದು ಓದೋದು, ಬರೀ ಮಕ್ಕಳು ಬೆಳಗಿಂದ ರಾತ್ರಿ ತನಕ ಓದ್ತಾನೆ ಇರಬೇಕು, ಅಷ್ಟು ಪ್ರೆಷರೈಸ್ ಮಾಡುತ್ತೆ ಅಂತ. ಬಟ್ ನಾವೇ ಅನ್ಕೊಂತಿದ್ವಿ ಅಂದರೆ ಅವನು ಫ್ರಮ್ the base, ಅಂದರೆ ಅವನು ಬೇಸಿಕ್ಕಿಂದನೂ LKGಯಿಂದನೂ ICSEನೇ ಓದ್ತಾನಲ್ಲ, ಸೊ ತುಂಬ ಜಾಸ್ತಿ ಅವನಿಗೆ ಪ್ರೆಷರೈಸ್ ಆಗೋದಿಲ್ವೇನೋ ಅಂತ ನಾವು ಅನ್ಕೊತಾ ಇದ್ದೀವಿ. ಸೊ ನಿಮ್ಮಲ್ಲಿ ಯಾರಾದರೂ ಈ ಥರ ICSE ಸಿಲೆಬಸ್ಸಲ್ಲಿ ಸೇರಿಸಿರೋರು ಇದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ, ಹೇಗೆ ನಡೆಯುತ್ತೆ ಅಂದರೆ ಹೇಗಿರುತ್ತೆ ಎಜುಕೇಷನ್ ಎಲ್ಲ ಪ್ರಾಪರ್ ಆಗಿ ಅಂತ. ಸೊ CBSE ಕೂಡ ಅಷ್ಟೇ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದೆರಡರಲ್ಲಿ ಕನ್ಫ್ಯೂಷನ್ ಇದೆ, ನೋಡಬೇಕು. ಸಿಂಬಾ ಬೇಡ ಮಗ್ನೆ.
ಓಕೆ, ಸೊ ಮನೆಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
The next day.
Okay friends, so finally like ಎಲ್ಲ ಸ್ಕೂಲ್ಸ್ನು ಹುಡುಕಾಡಿ ನೋಡಿ ಎಲ್ಲನೂ ರಿಸರ್ಚ್ ಮಾಡಿ ಒಂದು ಸ್ವಲ್ಪ ಫೈನಲೈಸ್ ಮಾಡಿದ್ವಿ ಒಂದು ಸ್ಕೂಲ್ನ. ಸೊ ಇದೇ ಆ ಸ್ಕೂಲು, ಇಲ್ಲಿ ಫೈನಲೈಸ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ಬಂದು ನಮಗೆ ಮೀಟಿಂಗ್ ಇತ್ತು, ಲೈಕ್ ಪ್ರಿನ್ಸಿಪಲ್ ಜೊತೆ ಮೀಟಿಂಗ್ ಇತ್ತು. ಒಂದು ಫಸ್ಟ್ ರೌಂಡ್ ಆಗಿತ್ತು, ಅಸೆಸ್ಮೆಂಟ್ ರೌಂಡ್ ಅಂತ ಇರುತ್ತೆ. ಸೊ ಅಸೆಸ್ಮೆಂಟ್ ರೌಂಡ್ ಆಗಿತ್ತು. ನೆಕ್ಸ್ಟ್ ಬಂದುಬಿಟ್ಟು ಪ್ರಿನ್ಸಿಪಲ್ ಜೊತೆ ಮೀಟಿಂಗ್ ಇರುತ್ತೆ. ಸೊ ಪ್ರಿನ್ಸಿಪಲ್ ಜೊತೆ ಮೀಟಿಂಗ್ ಇತ್ತು. ಆ್ಯಂಡ್ ನನಗಂತೂ ಈ ಒಂದು ಸ್ಕೂಲ್ ನೋಡ್ತಾ ಇದ್ರೆ ಲೈಕ್ ಡಿಟ್ಟೋ ಡಿಟ್ಟೋ ನನ್ನ ಸ್ಕೂಲ್ ನೆನಪಾಗ್ತಿತ್ತು. ಸ್ಕೂಲ್ ನೋಡ್ಬೋದು, ಪ್ಲೇ ಗ್ರೌಂಡ್ ಆಗಲಿ ಪ್ರತಿಯೊಂದು ತುಂಬಾ ಜಾಸ್ತಿ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಸೊ ನಮಗೇನಪ್ಪ ಅಂದರೆ ಬರೀ ಎಜುಕೇಷನ್ ಮಾತ್ರ ಅಲ್ಲದಂತೆ ಈ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಸ್ಕೂಲ್ ತುಂಬ ಜಾಸ್ತಿ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಒಂದು ಇಂಟೆನ್ಷನ್ ಇತ್ತು.
Okay friends, so yes, finally Lakshith school admission ಇವತ್ತು ಆಗ್ತಾ ಇದೆ ಅನ್ಕೊತೀನಿ. ಸೊ ನಾವು ಬಂದಿರೋದು ಬಂದು ಇಲ್ಲಿ ಕಾರ್ಮೆಲ್ ಅಕಾಡೆಮಿ ಅಂತ. ಸೊ ಇಲ್ಲಿ ಎಲ್ಲ ನಮಗೆ ಅಂದರೆ ಅಟ್ಮಾಸ್ಫಿಯರ್ ಎಲ್ಲ ತುಂಬ ಜಾಸ್ತಿ ಇಷ್ಟ ಆಯಿತು, ನೋಡ್ಬೋದು ನೀವು. ಸೊ ನನಗೆ ಟೋಟಲಿ ನನ್ನ ಸ್ಕೂಲ್ ವೈಬ್ಸ್, ನನ್ನ ಸ್ಕೂಲ್ ಹೀಗೆ ಇದ್ದಿದ್ದು, ಸೊ ಆ ಸ್ಕೂಲ್ ವೈಬ್ಸೇ ಬರ್ತಿದೆ. ಆ್ಯಂಡ್ ನಾನು ಕೂಡ ಓದಿದ್ದು ಕ್ರಿಶ್ಚಿಯನ್ ಸ್ಕೂಲಲ್ಲೇ. ಸೊ ಚೆನ್ನಾಗಿದೆ ಇಲ್ಲಿ. ಮತ್ತು ನಾನು ಕಾರ್ಮಲೈಟ್ಸ್ ಬಗ್ಗೆ ತುಂಬ ಜಾಸ್ತಿ ಕೇಳಿದ್ದೀನಿ, ಕಾರ್ಮೆಲ್ ಅಕಾಡೆಮಿ ಬಗ್ಗೆ ತುಂಬ ಜಾಸ್ತಿ ಕೇಳಿದ್ದೀನಿ.
ನಾನು ಓದ್ತಿರ್ಬೇಕಾದ್ರಿಂದನೂ ಕಾರ್ಮಲೈಟ್ಸ್ ಆ್ಯಂಡ್ ಕಾರ್ಮಲ್ ಅಕಾಡೆಮಿ ಆವಾಗಲಿಂದನೂ ಇದೆ. ಹಾಗೂ ಇವರ ರಿವ್ಯೂಸ್ ಕೂಡ ತುಂಬ ಸರ್ಚ್ ಮಾಡಿದ್ವಿ ನಾವು. ಸೊ ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಫೈನಲಿ ಇಲ್ಲಿಗೆ ಸೇರಿಸೋಣ ಅಂತ ಹೇಳಿಬಿಟ್ಟು ಇಲ್ಲಿಗೆ ಸೇರಿಸಿದ್ವಿ ಕಾರ್ಮಲ್ ಅಕಾಡೆಮಿಗೆ. ಚೆನ್ನಾಗಿದೆ ಸ್ಕೂಲೆಲ್ಲ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ಪ್ರೀ ನರ್ಸರಿ ಮತ್ತು LKG UKG ಆ ಒಂದು ಸೆಕ್ಷನ್ಸ್ಗೆ ಇರುವಂಥ ಒಂದು ಕಂಪ್ಲೀಟ್ ಏರಿಯಾ. ಇದಾದಮೇಲೆ ಆ ಕಡೆ ಸೈಡ್ ಕಂಪ್ಲೀಟ್ ಬಿಲ್ಡಿಂಗ್ ಏನಿದೆಯಲ್ಲ ಒಂಥರ ಯು ಶೇಪಲ್ಲಿ, ಸೊ ಅಲ್ಲಿ ಬಂದು first standard to probably second PU ತನಕನೂ ಅಲ್ಲೇ ಇದೆ ಅನ್ಕೊತೀನಿ. ಸೊ ಕಂಪ್ಲೀಟ್ ಸ್ಕೂಲ್ ಬಂದು ಈ ರೀತಿಯಾಗಿದೆ.
ಓಕೆ ಫ್ರೆಂಡ್ಸ್, ಸೊ ಎಸ್, ಇವಾಗ ಅಲ್ಲಿಂದ ಊಟ ಮುಗಿಸ್ಕೊಂಡು ಬಂದು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ನಾನು, ಮಮ್ಮಿ, ಮಕ್ಕಳು ಸಹ ಇವಾಗ ಇನ್ನೂ ಮಲಗಿದ್ದಾರೆ ಅವರು. ಬಟ್ ನಾನೊಂದು ಅರ್ಧ ಗಂಟೆ ಮಾಡಿದ್ನು, ಮತ್ತು ಯಾಕೋ ಸಡನ್ಲಿ ಎಚ್ಚರಿಕೆ ಆಗೋಯ್ತು. ಸೊ ಮಮ್ಮಿ ಕೂಡ ಎದ್ರಲ್ಲ, ತುಪ್ಪ ಕಾಯಿಸೋಣ ಅಂದರೆ ಬೆಣ್ಣೆದು ತುಪ್ಪ ಮಾಡೋಣ ಅಂತ. ಒಂದಿಷ್ಟು ಬೆಣ್ಣೆ, ಮಮ್ಮಿ ಒಂದು ಸ್ವಲ್ಪ ಬೆಣ್ಣೆ ಇಡೋಣ ರೊಟ್ಟಿಗೆ. ಊರಿನ ಬೆಣ್ಣೆದು ಟೇಸ್ಟೇ ಡಿಫ್ರೆಂಟ್ ಸೀರಿಯಸ್ಲಿ. ಆ ಬೆಣ್ಣೆನ ಯಾವುದೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ, ಸಕ್ಕತ್ತಾಗಿದೆ. ದೋಸೆ ಮೇಲೆ ಅಥವಾ ರೊಟ್ಟಿ ಮೇಲೆ ಎಲ್ಲ ಬೆಣ್ಣೆ ಹಾಕೊಂಡು ತಿಂತಾಯಿದ್ರೆ ಆಹಾ ಅನ್ಸುತ್ತೆ. ಸೊ ಬನ್ನಿ, ಇವತ್ತು ಮಮ್ಮಿ ಯಾವ ರೀತಿಯಾಗಿ ತುಪ್ಪ ಕಾಯಿಸ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲೋಯ್ತು ನಮ್ಮಮ್ಮ? ಓ ಮಮ್ಮ, ಓ ಅಮ್ಮ, ಮಮ್ಮಿ, ಕೃಷ್ಣಂಗೆ ಮನೇಲಿ ಮಾಡುವಂಥ ಬೆಣ್ಣೆ ಯಾಕೆ ಅಷ್ಟಿಷ್ಟ ಅಂತ ಇವಾಗ ಗೊತ್ತಾಗ್ತದೆ. ಸಕ್ಕತ್ತಾಗಿದೆ ಒಂದು ಟೇಸ್ಟು ನೋಡು, ಫುಲ್ಲು ಫ್ರೆಶ್ ಬೆಣ್ಣೆ ಅಲ್ವಾ, ಮಸ್ತ್ ಇದೆ ಟೇಸ್ಟು.
ತಿಂತಾ ಇದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ಸೊ ಇವಾಗ ನಮ್ಮ ಬೆಣ್ಣೆದು ತುಪ್ಪ ಕಾಯಿಸೋಣ. ತುಪ್ಪ ಕಾಯಿಸೋಕೆ ಏನೇನು ಬೇಕು ಮಮ್ಮಿ?
ಪ್ರೇಮ ಆಂಟಿಗೆ ಟೆನ್ಷನ್ ಆಗಿಬಿಡುತ್ತೆ, ಇವ್ರ ಮನೇಲಿ ತುಪ್ಪ ಇಲ್ವಲ್ಲ ಮಕ್ಕಳಿಗೆ ಅಂತ. ಪಾಪ ಕಾರಲ್ಲಿ ಹೋಯ್ತಿದ್ದಂಗೆ ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿ ಹೆಂಗೆ ರೆಡಿ ಮಾಡ್ತು.
ಇದು ಎಷ್ಟು ಸೇರು ಬೆಣ್ಣೆ?
7
7 ಸೇರು ಬೆಣ್ಣೆ. ಆ್ಯಕ್ಚುಲಿ ನಮ್ಮಮ್ಮ ನಮ್ಮ ಮನೇಲಿ ತುಪ್ಪ ಮಕ್ಕಳಿಗೆ ಊರಿನ ತುಪ್ಪನೇ ಹಾಕೋದು. ನಾವು ನಮ್ಮ ಮನೇಲಿ ಯೂಸ್ ಮಾಡೋದೇ ನಾವು ಜಾಸ್ತಿ ಊರಿನ ತುಪ್ಪನೇ. ಅಂದರೆ ಊರಿಂದ ಬೆಣ್ಣೆ ತೊಗೊಂಬಂದ್ಬಿಟ್ಟು ನಮ್ಮಮ್ಮ ತುಪ್ಪ ಮಾಡ್ತಾರೆ. ಬಟ್ ಈ ಸತಿ ಖಾಲಿ ಆಗಿಬಿಡ್ತು. ನಾನು ಒಂದು ನಂದಿನಿ ಪ್ಯಾಕೆಟ್ ತೊಗೊಂಡಿದ್ದೆ, ಅದು ಕೂಡ ಖಾಲಿ ಆಯಿತು. ಆದರೆ ಊರಿಂದ ಬೆಣ್ಣೆನೇ ಬರೋಕ್ಕೆ ಅಂದರೆ ಸಿಗಲೇ ಇಲ್ಲ ನಮಗೆ. ಸೊ ಅದಕ್ಕೆ ನಮ್ಮ ಆಂಟಿ ಅಂದರೆ ನಮ್ಮ ಅತ್ತೆ, ಮಮ್ಮಿಯವರ ಅಣ್ಣನ ವೈಫ್, ಸೊ ಅವರು ಇಲ್ಲಿಂದ ಹೋಗಬೇಕಾದ್ರೇ ಫುಲ್ಲು ಎಲ್ಲಿ ಬೆಣ್ಣೆ ಸಿಗುತ್ತಾ ಸಿಗುತ್ತಾ ಅಂತ ಎಲ್ಲರಿಗೂ ಕಾಲ್ ಮಾಡಿ ಒಂದಿಷ್ಟು ಬೆಣ್ಣೆನ ತರಿಸ್ಕೊಟ್ರು ಫೈನಲಿ. ಸೊ ಇದು ಬಂದು 7 ಸೇರು ಬೆಣ್ಣೆ. ನಮ್ಮ ಕಡೆ ಒಂದು ಸೇರು ಅಂದರೆ ಒಂದಿಷ್ಟು ದಪ್ಪ ಉಂಡೆ ಕೊಡ್ತಾರಲ್ವ ಆಮೆ? ಒಂದಿಷ್ಟು ದಪ್ಪ ಕೊಡ್ತಾರೆ ಉಂಡೆನಾ? ಒಂದಿಷ್ಟು ದಪ್ಪ ಉಂಡೆ ಇರುತ್ತೆ, ಅದನ್ನು ಒಂದು ಸೇರು ಅಂತ ಕರೀತಾರೆ. ಸೊ ಅದೇ ಥರ ಈ ಥರ ಉಂಡೆ ರೀತಿನಲ್ಲೇ ಜಾಸ್ತಿ ಈ ಥರ ಏನು ಹೇಳ್ತಾರೆ ವೇಟ್ ಅಥವಾ ಲೆಕ್ಕ ಇಟ್ಕೊಳ್ಳೋದು. ಸೊ ಒಂದು ಸೇರು ಬೆಣ್ಣೆ ಎಷ್ಟು ಮಮ್ಮೆ ಊರ ಕಡೆ?
ಅಂದರೆ ಒಂದು ಸೇರಿಗಿಂತ ಸ್ವಲ್ಪ ಜಾಸ್ತಿ ಬರುತ್ತೆ.
ಹಾಂ, ಹ್ಞೂ.
ಫಸ್ಟು 200 ಇತ್ತು, 200, 210, 220, ಇವಾಗ 250.
ಓ, ಒಂದು ಸೇರು ಬೆಣ್ಣೆ 250.
ಉಂಡೆ ಇಷ್ಟು ದಪ್ಪ ಇರ್ತದೆ, ದಪ್ಪ ಚೆನ್ನಾಗಿರ್ತದೆ. ಸ್ವಲ್ಪ ಸೇರಲ್ಲಿ ಸಣ್ಣ ಇರ್ತದೆ, ಅದು 150 ರೂಪಾಯಿ.
ಹ್ಞೂ
ನಮ್ಮ ನಾದಿನಿಯರ ಊರಲ್ಲಿ ಇಷ್ಟು ದಪ್ಪ ಇರ್ತದೆ, ಅದು 150. ಒಂದು ತೂಕ 200 ಗ್ರಾಮು ಅದು.
ಹ್ಞೂ.
ಇದು ಒಂದು 1/4 kg ಇರ್ತದೆ, ಇಷ್ಟು ದಪ್ಪ ಉಂಡೆ ಇರ್ತದೆ ಉಂಡೆ.
ಇದು ಅದೇ ನಾವು 1/4 kg ತುಪ್ಪ ತೊಗೊಂಡ್ರೆ ಅದೇನೇ ಎಷ್ಟೊಂದು ದುಡ್ಡಾಗೋಯ್ತದು, ಅದರಲ್ಲೂ ಪ್ಯೂರ್ ಇರಲ್ಲ. ಓಕೆ ಬಾಯ್, ಇವಾಗ ಏನೇನು ಹಾಕ್ತಿ ಹೇಳು?
ಆಯಿತಾ? ಇದು ಬೆಳ್ಳುಳ್ಳಿ ಈರುಳ್ಳಿ ರುಬ್ಬು.
ಈರುಳ್ಳಿ. ನಮ್ಮಮ್ಮಂಗೆ ಇವಾಗ ಇದು ಸ್ಲೈಸರ್ ಹೇಳ್ಬಿಟ್ಟಿದ್ದೀನಿ, ಸ್ಲೈಸರೇ ಮಸ್ತು ಮಮ್ಮಿ, ಆರಾಮಾಗಿ ರುಬ್ಕೋಬೋದು ಅಂತ. ಅದಕ್ಕೆ ಸ್ಲೈಸರಲ್ಲೇ ರುಬ್ಬಿ ತೋರಿಸು. ನನಗೆ ನೆನ್ನೆ ನಮ್ಮಮ್ಮ ಇರಲಿಲ್ವಲ್ಲ ನಾನು ಮಾಡಿದಾಗ. ಬೇಕಮ್ಮೆ ಫುಲ್ಲು ಜಜ್ಜಿರೋ ಥರ. ಆ್ಯಕ್ಚುಲಿ ಇದನ್ನು ಬಂದ್ಬಿಟ್ಟು ಜಜ್ತಾರೆ, ನೀವು ಮಾತ್ರ ಸ್ಲೈಸರ್ ಇಲ್ಲ ಅಂದರೆ ಕಟ್ ಮಾಡಬೇಡಿ, ಕುಟ್ಟಾಣಿ ತೊಗೊಂಡು ಜಜ್ಜಬೇಕು. ನಾನು ಇವಾಗ ನೀನು ಜಜ್ಕೊಂಡೆಲ್ಲ ಕುತ್ಕೋಬೇಡ, ನಾನು ಇದರಲ್ಲೇ ರುಬ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಒಮ್ಮೆ ಬೆಳ್ಳುಳ್ಳಿನೂ ಹಾಕ್ಬಿಟ್ಟೆ ಇದರಲ್ಲೇ.
ಫಸ್ಟು ಅದು ತೋರ್ಸೋದು ಹೆಂಗೆ ಬರ್ತದೆ ಅಂತ ನನಗೊಂದು ಐಡಿಯಾ. ಮಿಕ್ಸರ್ ಲಾಕ ಇದು
ಹ್ಞೂ ಆಯ್ತು ಹಿಂಗೆ.
ಬೇಕಷ್ಟೇ. ಇದು ಕಟ್ಟಾಯ್ತೈತೆ, ಜಜ್ದಂಗೆ ಆಯ್ತಾ ಇಲ್ಲ ಇದು. ನೋಡ್ದ, ಕಟ್ಟು ಅಷ್ಟೇ, ಇದು ಜಜ್ಜಬೇಕು.
ಇದನ್ನೇ ಒಂಚೂರು
ತೆಗಿ, ಓಪನ್ ಮಾಡೋದ ನೋಡ್ತೀನಿ ಟಕ್ಕನ.
ಪ್ರೆಸ್ ಮಾಡಿ ಹಿಂಗೆ ತೆಗಿಬೇಕಷ್ಟೇ. ನೋಡಿ
ಅದೇ ಇದು ಕಟ್ಟಾಯಿತು ಸೋನು, ಸ್ಲೈಸ್ ಆಯಿತು.
ಸ್ಲೈಸ್ ಆಯಿತು.
ಹಿಂಗೆ ಜಜ್ಜಬೇಕು ನನಗೆ. ತಡಿ, ಅದು ಕುಟಾಣಿ ಎಲ್ಲ ಅದು ಬೇರೆ ಕಾಣ್ತಾ ಇಲ್ಲ, ಎಲ್ಲಿ ಮಡಗಿದ್ರು ಅಂತ.
ಜಜ್ಬಿಟ್ಟು ರಸ ಬರ್ಬೇಕಾದದ್ದು.
ರಸ ಜಜ್ಜಬೇಕು. ಇದು ಸ್ಲೈಸ್ ಆಯಿತು.
ಪುಟಾಣಿ ತೊಳೆಯಕ್ಕೆ ಹಾಕೋರಲ್ಲ ಕಣ.
ಇದೇ
ಪುಟಾಣಿ ಅಲ್ಲ.
ಕಾಣ್ಸಕ್ಕೆಲ್ಲವ, ಯಾರು ಫೋನ್ ಬತ್ತಂತಾನೆ. ನಂದು ಗೊತ್ತಾಯ್ತಾ? ಅಯ್ಯೋ ಸೋನು, ಏನಾಗೈತೆ ನನಗೆ?
ಯವ್ವಾ.
ಅಲ್ಲ ಕಳ್ಳಿ, ಯವ್ವ ಕಳ್ಳಿ, ಫೋನ್ ಪಾಚ್ಕೊಂಬಿಟ್ಟಿದ್ರ ನೀವು? ಹೌದಾ? ಹೌದಾ, ಪಾಚಿ ಮಾಡಿದ್ರ ನೀವು? ಬನ್ನಿ, ನಿಮಗೆ ಬೆಣ್ಣೆ ತಂದಿದ್ದೀವಿ, ತುಪ್ಪ ಕಾಶಿನ ನಿಮಗೆ. ಹೌದು, ಇದು ನಿಮಗೆ ತಂದಿರೋದು ತುಪ್ಪ. ಬನ್ನಿ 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 ಬನ್ನಿ, ಓಡಿ ಬರ್ತೀರಾ ನೀವು ಇಲ್ಲಿಗೆ? ಹೌದಾ, ಬನ್ನಿ ಬನ್ನಿ ಬನ್ನಿ, ತುಪ್ಪ ಕಾಶಿನ ನಿಮಗೆ ತಂದಿದ್ದೀವಿ ಬೆಣ್ಣೆನ ನಾವು ಇವತ್ತು. ಪೋಲಿ ಮಗಂದೆ, ಹೇ ಕಳ್ಳಿ, ತೋರ್ಸ್ಲಚ್ಚು
ಏ ತೋರ್ಸೆ.
ತೋರ್ಸ್ತಾ ಇದೀನಲ್ಲ.
ಕಳ್ಳಿ, ಬನ್ನಿ ಬನ್ನಿ ಬನ್ನಿ. ಆರು ಮಗಂದು ಇದ್ದು, ನಮ್ಮ ಶೋನಿ ಮರಿ ಇದ್ದು, ಅಚ್ಚು ಮರಿನ ನೀವು? ಏನಮ್ಮ ಸಮಾಚಾರ? ಪೋಲಿ ಮಗಂದೆ, ಬಾ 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 ಬಾ. ಮ್ವಾ ಮ್ವಾ ಮ್ವಾ
ನೀನು ಕೊಡು. ಉಮ್ಮ ಕೊಡು.
ಮ್ವಾ ಮ್ವಾ ಮ್ವಾ.
ಉಮ್ಮ.
ಅದೆಲ್ಲ ರಾಜ್ಕುಮಾರಿ ಕಣಮ್ಮ ನೀನು, ರಾಜ್ಕುಮಾರಿ ಕಣವ ನೀನು. ಎಲ್ಲ ಒಂದು ಪಪ್ಪಿ ಕೊಡ್ತೀನಿ, ಕೊಡ್ತೀನಿ. ಅಮ್ಮ ದಮ್ಮ ಗುಂಡಣಿ, ಅಯ್ಯೋ ನಾಲ್ಗೆ ನೋಡಮ್ಮ.
ಆಯ್ ಏ ಪಾಪಣ, ಇಲ್ಲಿ ಇಲ್ಲಿ ನೋಡ್ಯವ, ಇಲ್ಲಿ ನೀವು ಇದ್ರಲ್ಲಿ ಬರ್ತಾ ಇದ್ರಲ್ಲ ನೀವು ಕ್ಯಾಮ್ರಾದಲ್ಲಿ.
ಗುಂಡಣಿ ಅಮ್ಮ ನೋಡಿ, ಅಮ್ಮ ನೋಡಿ.
ಓನ್ ಮಾಡ್ತಾ ಇದ್ದೀರಾ? ಓನು ಚಿನ್ನಿ,
ಬಟ್ಟೆ.
ಓನು ಚಿನ್ನಿ ಇಲ್ಲಿ. ಏ ಕೌನ್ ರೇ ತುಮೆ? ಏಯ್
ಕಾಣಿ, ಹಲೋ, ಹೇಗಿದ್ದೀರಾ?
ಹಾಯ್,
ಕ್ಯಾಮ್ರಾ ಟು ಕ್ಯಾಮ್ರಾ ನೋಡಿ ನಮ್ಮನ್ನ ಅಲ್ವಾ ಮಗ್ನೆ? ನಾವು ದೊಂಬ್ರಲ್ಲಿದ್ದೀವಿ.
ದೊಂಬ್ಳೂರಲ್ಲಿದ್ದೀರಾ ನೀವು? ಬರಲ್ವಾ ನೀವು? ಲಡ್ಡು ಕೌನ್ರ ತುಮೆ ತಿಂಕಿ ಮನೆ ಸಸ್ತ ನಶನಕು ಮಷಿನ್ಲಕ್ಕೆ ಮಾರ್ತ ತುಮೆ. ಏನೇ ಮಾಡ್ತಿದ್ಯಾ?
ಏನಿಲ್ಲ ಕಣೆ, ಸುಮ್ನೆ ಹಾಗೆ. ಇವಾಗ ಒಂದ್ ವ್ಲಾಗ್ ಮಾಡಿದ್ದೀನಿ, ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾವು ಮಕ್ಳನ್ ತೋರ್ಸಿ ಅಕ್ಕ, ಚಿಕ್ಕನ ಮುದ್ದಿನ.
ಮಲ್ಗೋರೆ ಮಲ್ಗೋರೆ ಮಲ್ಗೋರೆ.
ಮಿಸ್ಟೇಕ್ ಆಯ್ತಾ?
ಏನು ಊಟ? ನಾ ವೆಜ್ ಊಟ ಖಾಲಿ, ಏನು ಮಿಸ್ಟೇಕು?
ಈ ಕುಟಾಣಿ ಸಿಗ್ತಲ್ಲ ಕಣವ, ಹಿಂಗ್ ಕುಟ್ಟದು.
ಇಲ್ಲೇ ಐತಲ್ಲ ಸನು.
ಗಾಡಿ ಹತ್ರ ಹೋಗಲ್ವಾ?
ಶೋ ಹೋಗಲೇಬೇಕು ಎಮರ್ಜೆನ್ಸಿ. ತಡಿ, ಫಸ್ಟ್ ಬೆಳ್ಳುಳ್ಳಿ ಕುಟ್ಕೊ.
ಏ, ಯಾಕಮ್ಮ?
ಇಲ್ಲ.
ಓನೆ on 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 on. Laddu ಬತ್ತೀಯ? ನಾವು ನಾಳೆ ಹೋಗ್ತೀವಿ. ಏ ಬಂದ್ ಹೋಗೆ ಲಚ್ಚು. ಆ್ಯಕ್ಚುಲಿ ಒಬ್ರು ಕಾಮೆಂಟ್ ಮಾಡಿದ್ರು ಒಮ್ಮೆ ನನಗೆ, ಒಬ್ರು ಕಾಮೆಂಟ್ ಮಾಡಿದ್ರು ಏನಂತ ಗೊತ್ತಾ, ಮನೆ ಹಿಂಗಿದೆ ಹಂಗಿದೆ ಅಂತ ಹೇಳ್ಬೇಡಿ ಸುಪ್ರಿಯಾ, ನೋಡಿ ನಿಮ್ಮ ತಂಗಿನ ಅಷ್ಟು ಚಿಕ್ಕ ಮನೆಯಲ್ಲೂ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅಂತ.
ಸಾಕು ಸಾಕು ಸಾಕು.
ಅದಕ್ಕೆ ನಾನು ಆ್ಯಕ್ಚುಲಿ ಇನ್ನೊಂದು ಅದನ್ನು ನೀವು ಅರ್ಥ ಮಾಡ್ಕೋಬೇಕು, ಅದವಳ ಸ್ವಂತ ಮನೆ. ಸೊ ಸ್ವಂತ ಮನೆ ಅಂದಮೇಲೆ ಹೆಂಗಿದ್ರು ಅವಳು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಬಟ್ ಇವಾಗ ನಾವು ಹೋಗ್ತಾ ಇರೋದು ಬಂದು ಬಾಡಿಗೆ ಮನೆಗೆ. ಸೊ ಬಾಡಿಗೆ ಕಟ್ತೀವಿ ಅಂದಮೇಲೆ ನಮಗೆ ಇಷ್ಟ ಆಗೋ ಥರ ನಾವು ನೋಡೇ ನೋಡ್ತೀವಿ ತಾನೇ, ಅಲ್ವಾ ಒಮ್ಮೆ?
ಹೌದು,
ಅದ್ಯಾಕೆ ಹಂಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ.
ಈಗ ಹೆಂಗಿದ್ರು ಬಾಡಿಗೆ ಮನೆಗೆ ಹೋಗ್ಬೇಕಾಗಲ್ಲ ಅಲ್ವಾ?
ಓ
ನಾವು ಸ್ವಲ್ಪ ವಾಸ್ತು ನೋಡಬೇಕು, ಬಾಗಿಲು ನೋಡಬೇಕು, ಒಂದು ಸ್ವಲ್ಪ ಏನೇನೋ ಇರ್ತದೆ. ಅಂದರೆ ಆ ಮನೆಗೆ ಹೋದ್ಮೇಲೆ ಅಡ್ಜಸ್ಟ್ ಆಗಿಬಿಡ್ತೀವಿ. ಸ್ಟಾರ್ಟಿಂಗ್ ನೋಡುವಾಗ ಹಂಗೆ ಅನಿಸ್ತದೆ ನಮಗೆ.
ಹ್ಞೂ
ಈ ಮನೆ ಫಸ್ಟ್ ಬಂದಾಗ ಅಯ್ಯೋ ಇಲ್ಲಿ ಕೈ ತೊಳೆಯೋಕೆ ವಾಶ್ ಬೇಷನ್ನೇ ಇಲ್ವಲ್ಲ ಅಂತ ಅನ್ಕೊಂಡು ಬೇಜಾರು ಮಾಡ್ಕೊತಿದ್ದೋ.
ಹಂಗೆ ಅನ್ಕೊಂಡಿದ್ವಿ. ಮತ್ತು ಹಾಲಲ್ಲಿ ಬೆಳಕು ಬರ್ತಾ ಇಲ್ವಲ್ಲ ಜಾಸ್ತಿ, ಅದನ್ನ ಅನ್ಕೋತಾ ಇದ್ವಿ.
ಹಾಂ,
ಆಮೇಲೆ ದೇವ್ರ ಮನೆ ಬಾಗಿಲು ಹಿಂಗಿದೆಯಲ್ಲ ಅಂತ ಅನ್ಕೊಂಡು ಎಷ್ಟೊಂಥರ ಎಲ್ಲ ಅನ್ಕೊಂಡ್ವಿ. ಬಟ್ ಸ್ಟಿಲ್ ಓಕೆ ಫೈನ್,
ಇವಾಗ ಈ ಮನೆ ಬಿಟ್ಟೋಗೋಕ್ಕೆ ಇಷ್ಟ ಆಯ್ತಾ ಇಲ್ಲ.
ಒಂದು ಕಡೆಯಿಂದ ಇದಿಲ್ಲ ಅಂದ್ರೆ ಇನ್ನೊಂದು ಕಡೆ ಅಡ್ಜಸ್ಟ್ ಆಗ್ಬಿಡೋದು ಅಂತ ಅನ್ಕೊಂಡು ಬಂದ್ವಿ.
ತೋರಿಸು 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 ಬೇಗ.
ಓಕೆ ಬನ್ನಿ ಬನ್ನಿ ತೋರ್ಸೋಣ. ಎಲ್ಲದರಲ್ಲೂ ತುಂಬ ಸ್ಮಾರ್ಟ್ ಇದ್ದಾನೆ, ತುಂಬ ಚುರುಕಿದ್ದಾನೆ, ಎಲ್ಲನೂ ತುಂಬ ಬೇಗ ಕಲ್ತ್ಕೋತಾನೆ. ಏ ಒಮ್ಮೆ ಸಾಕು ಒಮ್ಮೆ ಕುಟ್ಟಾಕ್ತಾ ಇದ್ದೀನಿ ನಾನು.
ಹ್ಞೂ, ಸಾಕು ಸಾಕು. ಅದೊಂಚೂರು ಹಾಕು, ಅದನ್ನು ಸಪ್ರೇಟ್ ತೆಗಿ.
ಸ್ಕೂಲ್ ಜಾಯಿನ್ ಆಗಲ್ಲ ಅಂತ ಬೇಜಾರ್ ಮಾಡ್ಕೊಂಡ್ರ?
ಅವರು ಚೇಂಜ್ ಮಾಡಿ ಅವ್ರು ಆ ಮ್ಯಾಮ್ ಹೋಗ್ತಾ ಇದ್ದಾರಂತೆ. ಆಮೇಲೆ ಅವರು ಹೇಳ್ತಾ ಇದ್ರು ಅವನಿಗೆ ನಾನೇ ಬೇಕು, ಬೇರೆ ಇನ್ನೊಬ್ರು ಮ್ಯಾಮ್ ಇದ್ದಾರೆ ಅವ್ರು ಸ್ವಲ್ಪ ಸ್ಟ್ರಿಕ್ಟು, ಅವ್ರು ಇಷ್ಟ ಇಲ್ವಂತೆ ಅವನಿಗೆ. ಅವ್ರ ಹತ್ರ
ಆ ಕಪ್ ಕಪ್ ಹೌದಪ್ಪ.
ಕಪ್ಪು ದಪ್ಪ ಏನಿಲ್ಲ ಅವರು. ಎಲ್ಲ ಹೇಳ್ತಾ ಇದ್ರು, ಬೇಜಾರಾಯ್ತು. ಒಂದು ಸ್ವಲ್ಪ ಇಮೋಷ್ನಲ್ ಆದರು ಅಂತ ಅನಿಸ್ತು ನನಗೆ.
ಹಾ.
ನಮ್ಮ ಲಚ್ಚು ಮನೆ ಇಂಟೀರಿಯರ್ಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಸರಿ ಮಾಡ್ತೀನಿ.
ಸರಿ ಆಯ್ತು ಆಯಿತು, ಸಾಕು ಬಿಡು. ಈರುಳ್ಳಿ ಬೆಳ್ಳುಳ್ಳಿ ಒಂದು ದಪ್ಪ ಈರುಳ್ಳಿ ತಗೊಂಡಿದ್ದೀನಿ, ಒಂದಿಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಇಷ್ಟು ಬಿಡಿಸಿರೋವು.
ಹ್ಞೂ ಹ್ಞೂ
ಮೆಂತ್ಯ ಹುರ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀನಿ, ಬರೀ ಮೆಂತ್ಯ, ಲವಂಗ, ಒಂದು 3 ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರಿಶಿನ ಪೌಡ್ರು, ಮತ್ತು ಇದು ಎಲೆ ತೊಟ್ಟು, ವೀಳ್ಯದೆಲೆ ತೊಟ್ಟು.
ಬರೀ ಮೆಂತ್ಯನ ಅದು? ಓಕೆ. ಹ್ಞೂ ವೀಳ್ಯದೆಲೆ ತೊಟ್ಟು.
ಇಷ್ಟೇ ನಾವು ಹಾಕೋದು.
ಓಕೆ
ನಮ್ಮವ್ವ ಇಷ್ಟೇ ಹಾಕಿ ಕಾಸ್ತಿದ್ದು, ಇಷ್ಟೇ ಹಾಕೋದು,
ಓಕೆ. ಇವಾಗ ಇಷ್ಟೆಲ್ಲ ಹಾಕಿ ತುಪ್ಪ ಕಾಯಿಸೋದು.
ಕಾಯಿಸೋದು.
ಹೇಳ್ಕೊಡವ, ನಿಮ್ಮವ್ವ ಹೇಳ್ಕೊಟ್ಟಿದ್ನ ನೀನು ನಮಗೆ ಹೇಳ್ಕೊಡು.
ಬೆಣ್ಣೆ ಕಾಯಕ್ಕೆ ಇಟ್ಟಿದ್ದಾರೆ, ಅದೊಂದು ಚೂರು ಮೆಲ್ಟ್ ಆಗ್ತಿದ್ದಂಗೆನೆ.
ಹ್ಞೂ ಇಟ್ಟಾಗಲೇ ಕಾಯಕ್ಕೆ ಇಟ್ಟಾಗಲೇ ಇವೆಲ್ಲನೂ ಹಾಕ್ಬಿಡ್ಬೇಕು. ಒಂದು 2 ನಿಮಿಷ ಲೇಟ್ ಆಯ್ತು ಅಷ್ಟೇ.
ಓಕೆ, ಕಾಯಕ್ಕೆ ಇಟ್ಟಿದ ತಕ್ಷಣನೇ ಹಾಕ್ಬಿಡ್ಬೇಕಾ?
ಹ್ಞೂ
ಹಾಕಿ ಏನು ಮಿಕ್ಸ್ ಮಿಕ್ಸ್ ಮಾಡ್ತೀಯಾ?
ಏನೂ ಇಲ್ಲ, ಅದಾಗ ಅದೇ ಇದಾಯ್ತದೆ.
ಅದಾಗ ಅದೇನೆ ಬಾಯ್ಲ್ ಆಗಬೇಕಾ? ನೀನು ಯಾವಾಗ ನೋಡ್ಕೊಂಡಿದ್ದೆ ನಿಮ್ಮಮ್ಮ ತುಪ್ಪ ಕಾಯಿಸೋದು?
ಕಾಯ್ಸೋದು ಗೊತ್ತು, ಎಲ್ಲ ಕಾಯಿಸ್ತಾರೆ. ಅವ್ವ ಕಾಯ್ಸೋದು ನೋಡ್ಕೊಂಡಿದ್ದೆ ನಾನು.
ಚಿಕ್ಕ ವಯಸ್ಸಲ್ಲಿ.
ಅಮ್ಮನೂ ಒಂದೆರಡು ಸರಿ ಕಾಯಿಸಿದ್ದಿಲ್ಲ ಬೆಂಗಳೂರಲ್ಲಿ. ಅಮ್ಮ ಶಾರದಮ್ಮ, ನಮ್ಮಮ್ಮ.
ಅವರು ನಮ್ಮಮ್ಮ ಶಾರದಮ್ಮ,
ಹ್ಞೂ ಕಾಯಿಸಿದ್ರು ಅವರು ಒಂದೆರಡು ಸರಿ, ಹೇಳ್ಕೊಟ್ಟಿದ್ರು ಹಿಂಗೆ ಕಾಯಿಸ್ಬೇಕು ಗೊತ್ತು ಅಂತ.
ನಮ್ಮ ಡ್ಯಾಡಿಯವರಮ್ಮ. ಅಮ್ಮನೂ ಹಿಂಗೆ ಕಾಯಿಸೋದಾ?
ಹ್ಞೂ
ಎಷ್ಟೊಂದು ಸತಿ ಇದಕ್ಕಿಂತ ಜಾಸ್ತಿ ಜಾಸ್ತಿ ಸೇರಿಷ್ಟು ಬೆಣ್ಣೆ ತುಪ್ಪ ಎಲ್ಲ ಕಾಯಿಸಿತ್ತು ನಮ್ಮಮ್ಮ. ನಮ್ಮಮ್ಮ ರೆಕಾರ್ಡೇ ಮಾಡೋಕೆ ಬಿಡ್ತಾ ಇರ್ಲಿಲ್ಲ ಅವಾಗೆಲ್ಲ. ಅಯ್ಯ ಅಷ್ಟೊಂದೆಲ್ಲ ಕಾಯ್ಸೋದು ತೋರಿಸ್ಬಾರ್ದು, ಅದು ಸುಮ್ಮನೆ ಒಂಥರ ದೃಷ್ಟಿ ಹೊಡೆದಂಗೆ ತುಪ್ಪಕ್ಕೆ ತುಪ್ಪ ಹಾಳಾಗ್ಬಿಡುತ್ತೆ ಅಂತ. ಇವತ್ತೇನೋ
ಇನ್ನೇನು ಮಾಡೋದು, ಮತ್ತೆ ಇದೊಂದು ಸ್ವಲ್ಪ ಕಾಯಿಸಿ ಮತ್ತು ಅದೊಂದು ಸ್ವಲ್ಪ ಕಾಯಿಸಿ ಯಾಕೆ ಅಂತ ತೆಗಿ, ಆಮೇಲೆ ಒಂಚೂರು ದೃಷ್ಟಿ ತೆಗಿಯೋಣ ಅಂತ ಕಾಯಿಸ್ತಾ ಇದ್ದೀನಿ.
ಅಂದರೆ ನಮ್ಮ ಕಣ್ಣು.
ಯಾರೂ ಬೇಜಾರು ಮಾಡ್ಕೋಬೇಡಿ, ನೀವಾದರೂ ಅಷ್ಟೇ.
ಹ್ಞೂ
ಜಾಸ್ತಿ ತುಪ್ಪ ಹಿಂಗೆಲ್ಲ ಕಾಯಿಸಿದಾಗ ಒಂಚೂರು ದೃಷ್ಟಿ ತೆಗೆದು ನೀಳಿಸ್ಬಿಟ್ಟು ನೀರೊಳಗೆ ಹಾಕಿ, ಏನಾಗಲ್ಲ.
ಓಕೆ.
ಓ ಇವ್ರ ಅಮ್ಮಂದು ಓವರ್ ಆ್ಯಕ್ಟಿಂಗು ಹಾಗೆಲ್ಲ ಏನೂ ಹೇಳ್ಬೇಡಿ, ನಂಗೆ ಬೇಜಾರಾಗುತ್ತೆ ಆಮೇಲೆ, ನಾನು ವೀಡಿಯೋಗೆ ಬರಲ್ಲ ಆಮೇಲೆ.
ನಾವೆಲ್ಲ ಡೈರೆಕ್ಟು, ನಮ್ಮಮ್ಮ ಸಿಕ್ಕಾಪಟ್ಟೆ ಡೈರೆಕ್ಟು. ಆಮೇಲೆ ತುಂಬ ಜಾಸ್ತಿ ಈ ಥರ ತುಂಬ ಜಾಸ್ತಿ ಬೇಗ ಬೇಜಾರು ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಬಿಡ್ತಾರೆ. ಆಮೇಲೆ ಆಮೇಲೆ ಬರೋದೇ ಇಲ್ಲ ನಮ್ಮಮ್ಮ. ಸೊ ಇವಾಗ ಸದ್ಯಕ್ಕೆ ನೋಡ್ಬೋದು.
ಆಮೇಲೆ ಇನ್ನೊಂದು ಮಾತೆಲ್ಲ ಏನು ಗೊತ್ತಾ, ಮತ್ತು ಇದನ್ನು ತುಪ್ಪ ಕಾಯಿಸ್ತೀವಿ ಅಂತಂದರೆ ನೀವು ಒತ್ತು ಮುಳುಕಿದ್ಮೇಲೆ ಕಾಯ್ಸೋಕೆ ಹೋಗ್ಬೇಡಿ ಯಾವತ್ತು.
ಹ್ಞೂ
ಅದು ಲಕ್ಷ್ಮಿನ ಕರಗಿಸ್ದಂಗೆ.
ಹ್ಞೂ ಬೆಣ್ಣೆ ಬಂದ್ಬಿಟ್ಟು ಲಕ್ಷ್ಮಿನಾ?
ಹಾಂ, ಲಕ್ಷ್ಮಿನ ಕರಗಿಸ್ದಂಗೆ ಅದು. ತುಪ್ಪನ ಒತ್ತು ಮುಳುಕಿದ ಮೇಲೆ ಒಂದು 5:30 ಮೇಲೆ 6 ಗಂಟೆ ಮೇಲೆ ಹಿಂಗೆಲ್ಲ ಕಾಯ್ಸೋಕ್ಕೆ ಹೋಗ್ಬೇಡಿ. 5 ಗಂಟೆ ಒಳಗಡೆನೆ ಕಾಯಿಸ್ಬೇಕಂಬಿಡಿ. ಮತ್ತು ಮಂಗಳವಾರ ಶುಕ್ರವಾರ ಎಲ್ಲ ಕಾಯಿಸ್ಬೇಡಿ ಅದನ್ನು. ಬೇರೆ ದಿವಸ ತುಪ್ಪ ಮಾಡ್ಕೊಳ್ಳಿ ಬೆಣ್ಣೆನ ತೆಗೆದು. ಮತ್ತು ಸಂಜೆ ಟೈಮಂತೂ ಬೈ ಚಾನ್ಸ್ ಶುಕ್ರವಾರ ಮಂಗಳವಾರ ಕಾಯಿಸ್ಕೊಂಡ್ರು ಸಂಜೆ ಟೈಮಂತೂ ಯಾವುದೇ ಕಾರಣಕ್ಕೂ ಯಾವತ್ತೂ ಕಾಯಿಸ್ಬಾರ್ದು.
ಓಕೆ,
ಹ್ಞೂ
ಇದು ಇಂಪಾರ್ಟೆಂಟ್ ಪಾಯಿಂಟ್, ನೋಟ್ ಮಾಡ್ಕೊಳ್ಳಿ.
ಪಾಯಿಂಟ್.
ಇದನ್ನು ಕೂಡ ಅವು ಹೇಳ್ಕೊಟ್ಟಿದ್ದ ಮಮ್ಮಿ.
ಇದನ್ನು ಅವ್ವ ಹೇಳ್ಕೊಟ್ಟಿಲ್ಲ ನನಗೆ, ಬಾಂಬೆನಲ್ಲಿ ಮಮತಾರಮ್ಮ ಹೇಳಿದರು, ರಾಜಸ್ಥಾನ್ಗೆ ಹೋಗಿದ್ವಲ್ಲ ಅವಾಗ.
ಹಾಂ ಹಾಂ, ನೋಡ್ಬೋದು ತುಪ್ಪ ಕುದೀತಾ ಐತಿ, ಕತ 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 ಕತ. ಆಯ್ತು ಮಮ್ಮಿ ತುಪ್ಪ
ನಾ ಇನ್ನೊಂದು ಸ್ವಲ್ಪ
ಹೆಂಗ್ ಗೊತ್ತಾಗುತ್ತೆ ಹೇಳು?
ಹೇಳ್ತೀನಿ ತಡಿ, ಆಗಲಿ. ನೋಡಿ, ಇದೆಲ್ಲ ಹಿಂಗೆ ಈರುಳ್ಳಿ ಇರ್ತದಲ್ವಾ, ಇದೆಲ್ಲ ಕೆಳಗಡೆ ಕೆಂಪಗಾಗಿರ್ತದೆ
ಹ್ಞೂ ಈರುಳ್ಳಿ ಕೆಂಪಗಾಗ್ಬೇಕಾ?
ಆಗಿರ್ತದೆ. ಆಮೇಲೆ ಇದೆಲ್ಲ ತಿಳಿತ್ಕೊಳ್ಳುತ್ತೆ, ಇದೆಲ್ಲ ಕುದೀತಾ ಇರೋದೆಲ್ಲ ಹೋಗಿ ಇದು ಇದೆಲ್ಲ ಕೆಳಗಡೆ ಅಂಟ್ಕೊಳ್ಳುತ್ತೆ.
ತಿಳಿಸ್ಕೊಳ್ಳುತ್ತೆ ಅಂದ್ರೇನು?
ತುಪ್ಪ ಚೆನ್ನಾಗಿ ಬರ್ತದೆ. ಇದೆಲ್ಲ ಇರ್ತದಲ್ಲ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಕೆಳಗಡೆ ಇರ್ತದೆ,
ಓ, ಅಂದರೆ ಇದೆಲ್ಲ ಮೇಲ್ಗಡೆ ಇರುತ್ತೆ, ಅವೆಲ್ಲ ಕೆಳಗಡೆ ಇರುತ್ತೆ.
ಮೇಲ್ಗಡೆ ಹಾಂ ಕೆಳಗೆ ಹೋಗುತ್ತೆ. ಈರುಳ್ಳಿ ದಪ್ಪ ದಪ್ಪಗೆ ಜಜ್ಜಾಕಿರ್ತೀವಲ್ಲ, ಈರುಳ್ಳಿ ಮೇಲ್ಗಡೆ ತೇಲ್ತಾ ಇರ್ತದೆ, ಆವಾಗ ತುಪ್ಪ ಕಾಯ್ತೈತೆ ಅಂತ. ಆಮೇಲೆ ಹಿಂಗೆ ಒಲೆ ಮೇಲೆ ಬಿಟ್ಟರೆ ನೋಡಿ ತೋರಿಸ್ತೀನಿ ಬಾಯ್.
ನೋಡಿ, ಒಲೆ ಮ್ಯಾಕೆ ಹಿಂಗೆ ಬಿಟ್ರೆ ಹಿಂಗೆ ನೋಡು.
ಅಯ್ಯಪ್ಪ.
ನೋಡಿ ಹಿಂಗೆ ಚುರ್ ಚುರ್ ಅಂತೈತೆ ನೋಡು.
ಹಾಂ ಹಾಂ,
ಚುರ್ ಚುರ್ ಅನ್ನಂಗಿಲ್ಲ, ಅನ್ನಲ್ಲ
ತುಪ್ಪ ಕಾದ್ರೆ ಚುರ್ಚುರನ್ನಲ್ವಾ?
ಅನ್ನಲ್ಲ.
ಓಕೆ.
ಇವಾಗಿನ ನೀರಿನ ಅಂಶ ಐತೆ ಅಂತ ಅಲ್ಗೆ ಅರ್ಥ.
ಹಾಂ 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 ಹಾಂ.
ಅರ್ಥ ಆಯ್ತಾ? ಹ್ಞೂ
ಗಮ್ ಅಂತ ಐತಲ್ವಾ?
ಹ್ಞೂ
ಫುಲ್ ಕಂಪ್ಲೀಟ್ ಮನೆನೇ ತುಪ್ಪ ಕಾಯಿಸೋ ಒಂಥರ ಘಮ ಬರ್ತಾ ಇದೆ.
ತಲೆ ಹಿಡಿತಾ ಐತೆ.
ಸ್ಲೋ ಮಾಡು ಮತ್ತೆ. ತೇಲ್ತೈತಲ್ಲ ಒಮ್ಮೆ ತೋರಿಸು, ತೇಲ್ತಾ ಇರೋದು.
ಹ್ಞೂ, ತೇಲ್ತೈತೆ ನೋಡು. ಈಗ ಲವಂಗ ನೋಡಿ, ಈರುಳ್ಳಿ ಎಲ್ಲ ಮೇಗ್ ಬರ್ತಾವೆ. ಲವಂಗ ಈರುಳ್ಳಿ ನೋಡು.
ಹಾಂ, ಅಲ್ಲಿ ಸೈಡಲ್ಲೆಲ್ಲ.
ಹಾಂ, ನೋಡ್ದಾ? ನೋಡಿ ಇವಾಗ ಇಲ್ಲಿ ನೋಡು, ಆವಾಗಲೇ ಚುರ್ ಚುರು ಅಂತಿತ್ತಲ್ಲ ನೋಡು.
ಹಾಂ, ಹ್ಞೂ, ಇವಾಗಲೂ ಅಂತ ಚೂರು ಚೂರು.
ಆವಾಗಲೇ ಅಂದಲಿಲ್ಲ, ಇದ್ರೊಳಗಿತ್ತೇನೋ, ಈ ಕೆಳಗಡೆದೆಲ್ಲ ಬೆಳೆದಿದ್ನಲ್ಲ, ಆವಾಗಲೇ ಅಂದಲಿಲ್ಲ.
ಹ್ಞೂ, ಅಪ್ರಾಕ್ಸಿಮೇಟ್ಲಿ ಟೈಮ್ ಪ್ರಕಾರ ಹೇಳಬೇಕು ಅಂದರೆ ಎಷ್ಟೊತ್ತು?
ಕಮ್ಮಿ ಟೈಮಿಂಗ್ಸ್ ಅಂತ ಹೇಳೋಕ್ಕಾಗಲ್ಲ.
ಅದೇ ಹೇಳೋಕ್ಕಾಗಲ್ಲ.
ಇಷ್ಟಿಷ್ಟು ಬೆಣ್ಣೆ, ಅಷ್ಟು ಬೆಣ್ಣೆ, ಇಷ್ಟು ಬೆಣ್ಣೆ. ಕಮ್ಮಿ ಬೆಣ್ಣೆ ಒಂದು ಸರಿ ಇದ್ರೆ ಏನು 10 ನಿಮಿಷದಲ್ಲಿ ಆಗೋಯ್ತದೆ.
ಹ್ಞೂ,
ಇಷ್ಟಿಷ್ಟು ದಪ್ಪ ಕಾಯಿಸ್ಕೊತಾರೆ ಊರ ಕಡೆ ಎಲ್ಲ.
ಅವತ್ತಿನ ಅಂದರೆ ಒಂದು ವಾರಕ್ಕೆ 3 ದಿನಕ್ಕೆ.
3 ದಿವಸಕ್ಕೆ ನೋಡಿ ಸೀದೈತೈತೆ ನೋಡಿ, ಸಾಕು.
ನಂಗನ್ಸದೆ ಆಗಿದೆ ಅಂತ, because ತುಪ್ಪ ಕಲರ್ ಎಲ್ಲ ಚೆನ್ನಾಗಿ ಬಂದ್ಬಿಟ್ಟಿದೆ ಆಲ್ರೆಡಿ.
ಹ್ಞೂ, ಸಾಕು ನೋಡಿ, ತೇಲ್ತಾಯ್ತು ನೋಡಿಲಿ. ನೋಡ್ದಾ? ಇವೆಲ್ಲ ನೋಡಿ, ಏಲಕ್ಕಿ ಕಾಯಿ ತೇಲ್ತಾವೆ ನೋಡು. ಇವಂಗೆ ತೇಲಲ್ಲ, ತುಪ್ಪ ಆಗಿರಷ್ಟೇ ತೇಲೋದು.
ಓಕೆ.
ಈಗ ಅದೇ ಇಟ್ಟಿಗೆ ಒಂದು ಸ್ವಲ್ಪ ಆಗೋಗ್ಬಿಡುತ್ತೆ, ಇದೇ ಇಟ್ಟಿಗೆ ಆಗೋಗ್ಬಿಡ್ತದೆ, ಸಾಕು.
ಹ್ಞೂ, ಹೌದು.
ಇದು ಇನ್ನೂ ಕಾಯಿಸ್ಬಿಟ್ರೆ ನಾವು ಒಂಥರ
ಹ್ಞೂ, ಸಿದೋಯ್ತದೆ ಕೆಮ್ಮಣ್ಣು.
ಚೆನ್ನಾಗಿ ಬರಲ್ಲ.
ತುಂಬ ಜಾಸ್ತಿ ಕೆಂಪಗಾಗ್ಬಿಡುತ್ತಲ್ವಾ?
ಒಂದ್ಸರಿ ಅಮ್ಮ ಕಾಯಿಸ್ಬಿಟ್ಟಿತ್ತು ನೋಡು.
ಓಕೆ ಫ್ರೆಂಡ್ಸ್, ಸೊ ಇದಷ್ಟು ಬಂದು ನಮ್ಮ ತುಪ್ಪ ಕಾಯಿಸುವ ವಿಧಾನ ನೋಡಿದ್ರಲ್ಲ.
ಆಗಿದ ತಕ್ಷಣ ಕೆಳಗೆ ಇಳಿದ್ಬಿಡ್ಬೇಕು.
ಏಕೆ?
ಅಲ್ಲ, ಅದು ಹೀಟಿರ್ತದಲ್ವ ಗ್ಯಾಸು.
ಓ, ಇನ್ನೂ ಜಾಸ್ತಿ ಇದಾಗುತ್ತೆ ಅಂತ.
ಹ್ಞೂ, ಆಮೇಲೆ ಒಂದು ನಿನ್ನಿಂದ ಒಂದು ಕೆಲಸ.
ಹಾಂ, ಏನು ಹೇಳು?
ಈಗ ಒಂದು ಸ್ವಲ್ಪ ಒಂಚೂರು ತಣ್ಣಗಾಗಿ ಅದೆಲ್ಲ ತಿಳಿತ್ಕೊಂಡ್ಮೇಲೆ ಒಂದು ಜಾಲರಿ ತಗೊಂಡು ಸೋಸ್ಬೇಕು.
ಸೋಸ್ಬೇಕಾ ಮಮ್ಮಿ?
ಹ್ಞೂ, ಪುನೀತು ನೀನು ಇಬ್ಬರಳುವೆ ಇಟ್ಕೊಂಡು. ಹಾಂ, ಆಮೇಲೆ ಗಟ್ಟಿ ಆಗ್ಬಿಡ್ತದೆ, ಅವಾಗ ಮತ್ತೆ ಬಿಸಿ ಮಾಡ್ತೀಯಾ?
ಈಗ ನೀನು ಬಂದಮೇಲೆ ಸೋಸ್ಕೊಳ್ಳೋದು ಬಿಡು.
ಈಗ ತಿಳ್ತೀನಿ ಆಯಿತಾ?
ಹ್ಞೂ
ಹಾಂ, ಇನ್ನೊಂದು ಬೇಕಾದ್ರೆ ಒಂದು ಸಣ್ಣ ಡಬ್ಬ ಇಲ್ಲಿ ಮೇಲ್ಗಡೆ ಅವೆ, ಇದಕ್ಕೆ ಹಾಕು, ಸ್ವಲ್ಪ ಸಣ್ಣ ಡಬ್ಬಕ್ಕೆ ಹಾಕು.
ಹ್ಞೂ
ಹಾಂ, ಹಿಂಗೆ ಲೈಟ್ ಆಫ್ ಮಾಡೋಕೆ ಹೋಗ್ಬೇಡ, ಹಿಂಗೆ ಇರಲಿ ಆಯಿತಾ?
ಹ್ಞೂ, ನೋಡ್ಬೋದು ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಯಪ್ಪ,
ಇವಾಗ ಈ ತುಪ್ಪನ ನಾನು ಲಚ್ಚು ದೊಮ್ಲೂರಿಗೆ ತಗೊಂಡು ಹೋಗ್ತಾಳೆ, ನಾನು JP ನಗರಕ್ಕೆ ತಗೊಂಡು ಹೋಗ್ತೀನಿ.
ಎಲ್ಲ ನಾವು ಇಟ್ಕೋತೀನಿ.
ನಮ್ಮಮ್ಮ ಇಲ್ಲೊಂದು ಸ್ವಲ್ಪ ಇಟ್ಕೊಳ್ಳುತ್ತೆ.
ಸರಿ, ಬರಲ್ಲ ನಾನು.
ಓಕೆ ಮಮ್ಮಿ, ಸೊ ಮಮ್ಮಿದು ತುಪ್ಪ ಕಾಯಿಸಾಯಿತು ಆ್ಯಂಡ್ ಇವಾಗ ಟೈಮ್ ಕೂಡ ಆಯಿತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಕಡೆ ಯಾವ ರೀತಿಯಾಗಿ ತುಪ್ಪ ಕಾಯಿಸ್ತೀವಿ ಅಂತ. ಸೊ ಈ ರೀತಿಯಾಗಿ ಎಲ್ಲ ಮಮ್ಮಿ ಇದು ಪ್ರೊಸೀಜರ್ ಎಲ್ಲ ಮಾಡಿ ಕಾಯಿಸೋದು. ನೀವು ಹೇಗೆ ಕಾಯಿಸ್ತೀರಾ, ಹೀಗೆ ಕಾಯಿಸ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸಸ್ ಇದೆ, because ನಾನು ತುಂಬ ಬೇರೆಯವ್ರದ್ದು ವೀಡಿಯೋಸ್ ಕೂಡ ನೋಡಿದ್ದೀನಿ. ಮತ್ತು ನಮ್ಮ ಅತ್ತೆನೇ ಅವ್ರು ಕಾಯಿಸೋ ರೀತಿನೇ ಒಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ಬರೀ ಆ ಪುಡಿನ ಅದೇನೋ ಹಾಕ್ಬಿಟ್ಟು ಕಾಯಿಸ್ತಾರೆ. ಬಟ್ ನಮ್ಮಮ್ಮ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಬಿಟ್ಟು ಕಾಯಿಸ್ತಾರೆ. ಕೆಲವೊಬ್ರು ಕರಿಬೇವು ಸೊಪ್ಪನ್ನು ಹಾಕ್ತಾರೆ ಕಣಮ್ಮಿ, ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಕಾಯಿಸೋರು ಕೂಡ ಇರ್ತಾರೆ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ. ಒಂದೊಂದು ಏನು ಹೇಳ್ತಾರೆ, ಒಂದೊಂದು ಡಿಸ್ಟ್ರಿಕ್ಗೆ ಒಂದೊಂದು ಥರ ತುಪ್ಪ ಕಾಯಿಸ್ತಾರೆ ಅಂತಲೇ ಹೇಳ್ಬೋದು. ಬಟ್ ಈ ರೀತಿಯಾಗಿ ಕಾಯಿಸಿದಾಗ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. Because ನಮ್ಮ ಮನೇಲಿ ಅಂತೂ ನಮಗೆ ಎಸ್ಪೆಷಲಿ ನಮ್ಮೂರು ಜನಕ್ಕೆ ನಮ್ಮಮ್ಮನ ಕೈ ತುಪ್ಪ ಕಾಯಿಸೋದೇ ಅಂದರೆ ನಮ್ಮಮ್ಮ ಕಾಯಿಸಿರೋದಲ್ಲ, ಆ ತುಪ್ಪ ತಿನ್ನೋಕ್ಕೆ ನಂಗೆ ತುಂಬ ಜಾಸ್ತಿ ಇಷ್ಟ. ಸೊ ಇವಾಗ ಇದು ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಮುಟ್ಟಿದ್ರೆ ಮಾತ್ರ ಕೈನೇ ಸುಟ್ಟೋಗುತ್ತೆ.
ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ತುಂಬ ಟೈಮ್ ಆದಮೇಲೆ ಮಮ್ಮಿನ ನೋಡಿದ್ದೀರಾ, ಸೊ ಖುಷಿಯಾಗಿರ್ತೀರಾ ಅಂತ ಅನ್ಕೊತೀನಿ. ಸೊ ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.